ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಆ, ಒಂದು ಬುಧಾದಿತ್ಯ ಯೋಗ ಇರತಕ್ಕಂಥ ಒಂದು ಜಾತಕದ ವ್ಯಕ್ತಿ, ಇದೊಂದು ಫುಲ್ ಜಾತಕ ಪ್ರಿಡಿಕ್ಷನ್ಗೆ ನನ್ನ ಹತ್ರ ಬಂದಿರತಕ್ಕಂಥದ್ದು. ಸೊ ಈ ಜಾತಕ horoscope ಯಾವ ರೀತಿ ಇದೆ ಅಂತ, ಲೋಪದೋಷಗಳು ಅಥವಾ ಯೋಗಗಳು ಏನೇನಿದೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಈ ಜಾತಕದ ವ್ಯಕ್ತಿಯಲ್ಲಿ ನಾವು ಭಾವಕುಂಡಲಿ ಮತ್ತು ನವಾಂಶ ಎರಡು ತಗೊಂಡಿದ್ದೀನಿ, ದಶಾಭುಕ್ತಿಗಳು ಸಹ ತಗೊಂಡಿದ್ದೀನಿ. ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ರೇವತಿ ನಕ್ಷತ್ರ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು, ಮೀನರಾಶಿಯಲ್ಲಿ. ಲಗ್ನ ಬಂದು ವೃಶ್ಚಿಕ ಲಗ್ನ ಬರುತ್ತೆ. ವೃಶ್ಚಿಕ ಲಗ್ನ ಇಪ್ಪತ್ತಾರು ಡಿಗ್ರಿಯಲ್ಲಿ ಆಗಿರ್ತಕ್ಕಂಥದ್ದು. ಸೊ ಇಪ್ಪತ್ತಾರು ಡಿಗ್ರಿ ಅಂದ್ರೆ ಸೆಂಟರ್ ಪಾಯಿಂಟು. ಸೊ ಹದಿನೈದು ಡಿಗ್ರಿ ಈ ಕಡೆ ಬರುತ್ತೆ, ಹದಿನೈದು ಡಿಗ್ರಿ ಮುಂದ್ಗಡೆ ಹೋಗುತ್ತೆ. ಸೊ ಆಗಿದ್ದಾಗ ಇಲ್ಲಿ ಧನುರ್ ರಾಶಿಗೆ ಹನ್ನೊಂದು ಡಿಗ್ರಿ ಒಂದನೇ ಭಾವ ಲಗ್ನ ಬರ್ತಕ್ಕಂಥದ್ದು. ಸೊ ಹಾಗಿರೋ ಕಾರಣ ಇಲ್ಲಿ ಶನಿ ಎರಡು ಡಿಗ್ರಿಯಲ್ಲಿ ಧನುರ್ ರಾಶಿಯಲ್ಲಿ ಎರಡು ಡಿಗ್ರಿಯಲ್ಲಿ ಇರೋದ್ರಿಂದ ಲಗ್ನ ಹನ್ನೊಂದು ಡಿಗ್ರಿವರೆಗೂ, ಧನುರ್ ರಾಶಿಯಲ್ಲಿ ಹನ್ನೊಂದು ಡಿಗ್ರಿವರೆಗೂ ಲಗ್ನ ಇರೋದ್ರಿಂದ ಶನಿ ಇಲ್ಲಿ ಎರಡನೇ ಡಿಗ್ರಿಯಲ್ಲಿ ಇರೋದ್ರಿಂದ ಸೊ ಶನಿ ಒಂದನೇ ಭಾವಕ್ಕೆ ಬರ್ತಾನೆ. ಸೊ ಲಗ್ನದಲ್ಲಿ ಸಹ ಮಾಂದಿ ಸಹ ಲಗ್ನಕ್ಕೆ ಬರ್ತಾ ಇದ್ದಾನೆ. ಸೊ ಜಾತಕದ ವ್ಯಕ್ತಿಗೆ ಲಗ್ನದಲ್ಲಿ ಮಾಂದಿ ಇರ್ತಕ್ಕಂಥದ್ದು, ಲಗ್ನದಲ್ಲಿ ಶನಿ ಇರ್ತಕ್ಕಂಥದ್ದು. ಲಗ್ನದಲ್ಲಿ ಶನಿ ಇರ್ತಕ್ಕಂಥದ್ದು ಏನೂ ತೊಂದರೆ ಇಲ್ಲ, ಯಾಕಂದ್ರೆ ಮೂರಕ್ಕೂ ಮತ್ತು ನಾಲ್ಕನೇ ಮನೆಗೂ ಅಧಿಪತಿಯಾಗಿರ್ತಕ್ಕಂಥ ಗ್ರಹ ವೃಶ್ಚಿಕ ಲಗ್ನದಲ್ಲಿ ಇದ್ರೆ ಏನು ತೊಂದರೆ ಇಲ್ಲ. ಆದ್ರೆ ರಾಶಿ ವೈಸು ಶನಿ ಗ್ರಹ ಧನುರ್ ರಾಶಿಯಲ್ಲಿದ್ದಾನೆ, ಆದರೆ ಲಗ್ನ ಒಂದನೇ ಭಾವದಲ್ಲಿದ್ದಾನೆ. ಮಾಂದಿ ಇಲ್ಲಿ ವೃಶ್ಚಿಕ ರಾಶಿಯಲ್ಲಿದ್ದಾನೆ, ಒಂದನೇ ಭಾವದಲ್ಲಿದ್ದಾನೆ. ಸೊ ಒಂದನೇ ಭಾವದ ವಿಚಾರದಲ್ಲಿ ಮಾಂದಿ ಮತ್ತೆ ಶನಿ ಎರಡು ಗ್ರಹಗಳು ಒಂದನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಇದು ಲಗ್ನ ಒಂದು ವೃಶ್ಚಿಕ ಲಗ್ನ, ಮಾಂದಿ ಲಗ್ನದಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ದೋಷಕಾರಿ ಆಗ್ತದೆ. ಸಾಮಾನ್ಯವಾಗಿ ಲಾ ಮಾಂದಿ ಲಗ್ನದಲ್ಲೇ ಇದ್ರೆ ಒಂದಷ್ಟು ಸಮಾಜದಲ್ಲಿ ಅಹಿತಕರ ಘಟನೆಗಳು, ಒಂದಷ್ಟು ಕೆಟ್ಟ ಘಟನೆಗಳು ಆ ಒಂದು ಟೈಮಲ್ಲಿ ನಡೀತಕ್ಕಂಥ ಒಂದು ಕೆಟ್ಟ ದೋಷ ಉಂಟಾಗ್ತದೆ. ವಿಪರೀತವಾದ ಕೋಪ, ದ್ವೇಷ, ಒಂದಷ್ಟು ಜಗಳಗಳು, ಮನಸ್ತಾಪಗಳು, ಶಾರ್ಟ್ ಟೆಂಪರ್ ಆಗ್ತಕ್ಕಂಥದ್ದು, ಏನು ಮಾಡ್ತಾ ಇದೀವಿ ಅಂತ ಗೊತ್ತಾಗದೇ ಇರತಕ್ಕಂಥ ಕೆಟ್ಟ ಪರಿಸ್ಥಿತಿ ತಂದಿಡತಕ್ಕಂಥದ್ದು, ಪ್ರಜ್ಞೆನೇ ತಪ್ಪಿಸ್ಬಿಡ್ತಕ್ಕಂಥದ್ದು, ಬುದ್ಧಿ ನಮ್ಮನ್ನ ಬುದ್ಧಿಗೆ ಬುದ್ಧಿ ಒಂದೊಂದು ಟೈಮು ವಿಕೋಪಕ್ಕೆ ಹೋಗ್ತಕ್ಕಂಥದ್ದು ಕೆಲಸ ಮಾಂದೆಯಿಂದ ಉಂಟಾಗ್ತದೆ. ಆದರೆ ಜಾತಕದಲ್ಲಿ ಕೆಲವೊಂದಷ್ಟು ಯೋಗ, ಉತ್ತಮ ಯೋಗಗಳಿಂದ ಆ ದೋಷ ಎಲ್ಲ ಸ್ವಲ್ಪ ಭಂಗ ಆಗ್ತದೆ. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಲಗ್ನಾಧಿಪತಿ ಆಗಿರ್ತಕ್ಕಂಥ ಕುಜ ಜಾತಕದಲ್ಲಿ ಪಂಚಮದಲ್ಲಿ ಇರ್ತಕ್ಕಂಥದ್ದು, ಪಂಚಮ ಭಾವ ಐದನೇ ಭಾವದಲ್ಲಿ ಇರ್ತಕ್ಕಂಥದ್ದು. ನೋಡಿ, ಐದನೇ ಮನೆಯಲ್ಲಿ ಕುಜ ಸೇಫ್ ಆಗಿದ್ದಾನೆ. ಜೊತೆಲಿ ಚಂದ್ರ ನೋಡಿ, ಜಾತಕದಲ್ಲಿ ಚಂದ್ರ ಇಲ್ಲಿ ಒಂಬತ್ತನೇ ಮನೆ ಅಧಿಪತಿಯಾಗಿದ್ದಾನೆ. ಒಂಬತ್ತನೇ ಮನೆ ಭಾಗ್ಯಸ್ಥಾನ, ಒಂಬತ್ತನೇ ಮನೆಗೆ ಅಧಿಪತಿಯಾಗಿರ್ತಕ್ಕಂಥ ಚಂದ್ರ ಜಾತಕದಲ್ಲಿ ಇಲ್ಲಿ ಐದನೇ ಐದನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಲಗ್ನಾಧಿಪತಿ ಕುಜನ ಜೊತೆ ಇರ್ತಕ್ಕಂಥದ್ದು, ಶಶಿಮಂಗಳ ಯೋಗ ಉಂಟಾಗ್ತದೆ. ಸೊ ಈ ಐದನೇ ಭಾವಕ್ಕೆ ಶಶಿಮಂಗಳ ಯೋಗ ಉಂಟಾಗಿರೋದ್ರಿಂದ ಒಂದಷ್ಟು ಶ್ರೀಮಂತಿಕೆ, ಒಂದಷ್ಟು ಉದ್ಯೋಗದಲ್ಲಿ ಯಶಸ್ಸು, ಕೀರ್ತಿ, ಭೂಮಿ ಯೋಗ, ಸ್ವಂತ ಮನೆ ಯೋಗ, ಲ್ಯಾಂಡ್ ಜಾಗದಲ್ಲಿ ಒಂದಷ್ಟು ಪ್ರಾಪರ್ಟಿ ಮಾಡ್ತಕ್ಕಂಥದ್ದು, ಯಾಕಂದ್ರೆ ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು. ಕುಜ ಒಂಬತ್ತನೇ ಮನೆ ಭಾಗ್ಯಸ್ಥಾನಾಧಿಪತಿ ಜೊತೆ ಇರೋದ್ರಿಂದ, ಪಂಚಮ ತ್ರಿಕೋಣ ಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಒಂದಷ್ಟು ಲಾಭ ತಂದು ಕೊಡ್ತಾನೆ. ಪಿತ್ರಾರ್ಜಿತ ಆಸ್ತಿಯಿಂದ ಲಾಭ ಆಗ್ತಕ್ಕಂಥದ್ದು, ಶ್ರೀಮಂತಿಕೆ ಬರ್ತಕ್ಕಂಥದ್ದು, ಭೂಮಿ ವಿಚಾರದಿಂದ ಲಾಭ ಆಗ್ತಕ್ಕಂಥದ್ದು, ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥದ್ದು ಎಲ್ಲನೂ ಸಹ ಕುಜ ಚಂದ್ರ ಕಾಂಬಿನೇಷನ್ ಪಂಚಮದಿಂದ ಉಂಟಾಗ್ತಕ್ಕಂಥದ್ದು. ಹಾಗಾಗಿ ಲಗ್ನ ಲಗ್ನಾಧಿಪತಿ ಕುಜ ಪಂಚಮಾಧಿಪತಿ ದೈವಸ್ಥಾನ ಪಿತೃಸ್ಥಾನಾಧಿಪತಿ ಜೊತೆ ಇರೋದ್ರಿಂದ ಅವ್ರಿಗೆ ಅದೃಷ್ಟ ಅನ್ನೋದು ಕಾಪಾಡುತ್ತೆ, ದೈವರ ಆಶೀರ್ವಾದ ಸಿಗುತ್ತೆ, ತಂದೆ ಕಡೆಯಿಂದ ಸಹಾಯ ಸಿಗುತ್ತೆ, ಒಂದಷ್ಟು ದೇವರ ಅನುಗ್ರಹದಿಂದ ಜೀವನದಲ್ಲಿ ಯಶಸ್ಸು ಅನ್ನೋದು, ಸಕ್ಸಸ್ ಅನ್ನೋದು ಖಂಡಿತ ಅವ್ರಿಗೆ ಜೀವನದಲ್ಲಿ ಬಂದೇ ಬರುತ್ತೆ. ನಂತರ ಇನ್ನು ನೋಡಿ, ಜಾತಕದಲ್ಲಿ ಎರಡನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಗುರು ಮತ್ತೆ ಐದಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಗುರು ಜಾತಕದಲ್ಲಿ ಇಲ್ಲಿ ಆರನೇ ಭಾವಕ್ಕೆ ಬಂದ್ಬಿಟ್ಟ. ಡಿಗ್ರಿ ವೈಸ್ ನೋಡಿ ಆರನೇ ಭಾವಕ್ಕೆ ಬಂದ, ಏಳನೇ ಭಾವದಲ್ಲಿ ಇಲ್ಲ. ವೃಷಭ ರಾಶಿಯಲ್ಲೇ ಇದ್ದಾನೆ, ಆದ್ರೆ ವೃಷಭ ರಾಶಿಯಲ್ಲಿ ಹನ್ನೊಂದು ಡಿಗ್ರಿವರೆಗೂ ಇರುತ್ತೆ ಆರನೇ ಭಾವ. ಆದರೆ ಗುರು ಇರತಕ್ಕಂಥದ್ದು ಹನ್ನೊಂದು ಡಿಗ್ರಿಯಲ್ಲಿ. ಸೊ ಗುರು ಇಲ್ಲಿ ಆರನೇ ಭಾವಕ್ಕೆ ಬಂದ. ಹಾಗಾಗಿ ಗುರು ಎರಡು ಧನಸ್ಥಾನಕ್ಕೂ ಅಧಿಪತಿಯಾಗಿ ಪಂಚಮಕ್ಕೂ ಅಧಿಪತಿಯಾಗಿ ಆರರಲ್ಲಿರೋದ್ರಿಂದ ಒಂದಷ್ಟು ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಉತ್ತಮ ಫಲಗಳ ಪ್ರಮಾಣ ಸ್ವಲ್ಪ ಕಡಿಮೆ ಆಗ್ತದೆ. ಯಾಕೆಂದ್ರೆ ಇಲ್ಲಿ ಆರನೇ ಭಾವ ಇರತಕ್ಕಂಥದ್ದು ರಿಸಲ್ಟ್ ಧನದ ವಿಚಾರದಲ್ಲಿ, ಸಂತಾನದ ವಿಚಾರದಲ್ಲಿ ಒಂದಷ್ಟು ರಿಸಲ್ಟು ಆ ತುಂಬಾ ಶ್ರೀಮಂತಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬಾ ರಿಚ್ ಆಗಿರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಒಂದಷ್ಟು ಪರ್ಸೆಂಟೇಜ್ ವೈಸ್ ನೋಡ್ಕೊಳ್ಳೋದಾದ್ರೆ ಇಲ್ಲಿ ಕಡಿಮೆ ಆಗ್ತದೆ. ನಂತರ ಒಂದಷ್ಟು ಗುರು ಹಿರಿಯರು ಅಥವಾ ಗುರು ಶಾಪ ಅಂತಕ್ಕಂಥದ್ದು, ಅಥವಾ ಯಾರಾದರೂ ಒಂದು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳ ಒಂದು ಒಂದಷ್ಟು ವ್ಯಕ್ತಿಗಳ ಜೊತೆ ಮನಸ್ತಾಪಗಳು, ಮಾತಿನ ಚಕಮಕಿ ಆಗ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಸಂಬಂಧಿಕರ ಜೊತೆ ಒಂದಷ್ಟು ಮನಸ್ತಾಪಗಳು ಬರ್ತಕ್ಕಂಥದ್ದು ಸಹ ಗುರುಭುಕ್ತಿಗಳಲ್ಲಿ ಗುರುದಶಗಳಲ್ಲಿ ಉಂಟಾಗ್ತದೆ. ಸೊ ಇನ್ನು ಜಾತಕದಲ್ಲಿ ಇವರಿಗೆ ನಾಲ್ಕನೇ ಮನೆಯಲ್ಲಿ ರಾಹು ಇರ್ತಕ್ಕಂಥದ್ದು, ನಾಲ್ಕನೇ ಮನೆ ಅಧಿಪತಿ ಲಗ್ನದಲ್ಲೇ ಇರ್ತ ಲಗ್ನದಲ್ಲೇ ಇರ್ತಕ್ಕಂಥದ್ದು. ನಾಲ್ಕನೇ ಮನೆ ರಾಹುಗೆ ಇಲ್ಲಿ ಯಾವುದೇ ಆ ಗ್ರಹಗಳ ಕೆಟ್ಟ ದೃಷ್ಟಿ ಇಲ್ಲ ನೋಡಿ. ಹೀಗಾಗಿ ನಾಲ್ಕನೇ ಮನೆಯಲ್ಲಿ ರಾಹು ಇರೋದ್ರಿಂದ ಒಂದಷ್ಟು ಶ್ರೀಮಂತಿಕೆಗೆ, ಒಂದಷ್ಟು ಎಜುಕೇಶನ್ಗೆಲ್ಲ ಹೆಲ್ಪ್ ಮಾಡ್ತಾನೆ. ಯಾಕಂದ್ರೆ ನಾಲ್ಕನೇ ಮನೆ ಅಧಿಪತಿ ಶನಿ ಲಗ್ನದಲ್ಲೇ ಒಂದನೇ ಭಾವದಲ್ಲೇ ಇರೋದ್ರಿಂದ, ನಾಲ್ಕನೇ ಭಾವದಲ್ಲಿ ರಾಹು ಇರೋದ್ರಿಂದ ಒಂದಷ್ಟು ಎಜುಕೇಶನ್ಗೆ, ಒಂದಷ್ಟು ಲ್ಯಾಂಡ್ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲೆಲ್ಲ ತುಂಬಾ ಹೆಲ್ಪ್ ಮಾಡ್ತಾನೆ ರಾಹು. ಕೇಂದ್ರ ಸ್ಥಾನ ಆಗಿರೋದ್ರಿಂದ ಕೇಂದ್ರದ ಸ್ಥಾನದ ಫಲನ ಕೊಟ್ಟೆ ಕೊಡ್ತಾನೆ. ನಂತರ ಇನ್ನ ನೋಡಿ, ಸಪ್ತಮಾಧಿಪತಿ ಶುಕ್ರ, ಇವರ ಜಾತಕದಲ್ಲಿ ಸಪ್ತಮಾಧಿಪತಿ ಶುಕ್ರ ಇರ್ತಕ್ಕಂಥ ಗ್ರಹ ಎಂಟನೇ ಭಾವಕ್ಕೆ ಬಂದ್ಬಿಟ್ಟ, ಇಪ್ಪತ್ತೇಳು ಡಿಗ್ರಿಗೆ ಬಂದ್ಬಿಟ್ಟ ಮಿಥುನ ರಾಶಿಯಲ್ಲಿ. ನೋಡಿ, ಏಳನೇ ಮನೆ ಅಧಿಪತಿ ಶುಕ್ರ ಎಂಟಕ್ಕೆ ಹೋದ್ರೆ ಸಾಮಾನ್ಯವಾಗಿ ಮದುವೆ ಡಿಲೇ ಆಗ್ತಕ್ಕಂಥದ್ದು, ಅಥವಾ ಬೇಗನೆ ಮದುವೆ ಆದ್ರೂ ಸಹ ಹೆಂಡತಿ ಜೊತೆ ವೈಮನಸ್ಸಾಗ್ತಕ್ಕಂಥದ್ದು. ಇವರ ಹೆಂಡತಿ ಇವ್ರು ಹೇಳೋ ರೀತಿ ಇವ್ರಿಗೆ ಅಡ್ಜಸ್ಟ್ ಆಗೋದಿಲ್ಲ, ದಾಂಪತ್ಯ ದೋಷ ಆಗ್ತದದು, ಸ್ತ್ರೀ ದೋಷ ಉಂಟಾಗ್ತದೆ. ಯಾಕಂದ್ರೆ ಏಳನೇ ಮನೆ ಅಧಿಪತಿ ಶುಕ್ರ ಎಂಟಕ್ಕೋ ಇರೋದ್ರಿಂದ ಸಾಮಾನ್ಯವಾಗಿ ಮದುವೆ ವಿಚಾರದಲ್ಲಿ ಒಂದು ಸಣ್ಣ ಪುಟ್ಟ ಲೋಪದೋಷಗಳು ಉಂಟಾಗ್ತದೆ. ಯಾಕೆಂದ್ರೆ ಲಗ್ನದಲ್ಲೇ ಮಾಂದಿ ಇರೋದ್ರಿಂದ, ಆ ಮಾಂದಿ ಇಲ್ಲಿ ಏಳನೇ ಭಾವ ನೋಡೋದ್ರಿಂದ, ಶನಿ ಸಹ ಲಗ್ನದಿಂದ ಏಳನಲ್ಲಿ ನೋಡೋದ್ರಿಂದ, ಮತ್ತೆ ಈ ಸಪ್ತಮಾಧಿಪತಿ ಶುಕ್ರನ ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಇದೆ ನೋಡಿ. ಕುಜ ತನ್ನಿರೋ ಜಾಗದಿಂದ ಐದನೇ ಮನೆಯಿಂದ ಎಂಟನೇ ಮನೆಗೆ ನಾಲ್ಕನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ.
ಸೊ ಶುಕ್ರನಿಗೆ ಅಂದ್ರೆ ಸಪ್ತಮಾಧಿಪತಿ ಶುಕ್ರನಿಗೆ ಕುಜನ ನಾಲ್ಕನೇ ದೃಷ್ಟಿ ದೋಷಕಾರಿಯಾಗ್ತದೆ. ಮತ್ತು ಏಳನೇ ಮನೆ ಅಧಿಪತಿಗೆ ಎಂಟಕ್ಕೆ ಬಂದಿರೋದ್ರಿಂದ, ಅಷ್ಟಮ ಭಾವಕ್ಕೆ ದುಸ್ಥಾನಕ್ಕೆ ಬಂದಿರೋದ್ರಿಂದ ದಾಂಪತ್ಯ ವಿಚಾರದಲ್ಲಿ ಬೇಗನೆ ಫಲ ಕೊಡೋದಿಲ್ಲ, ಬೇಗನೆ ಮದುವೆ ಆಗೋದಿಲ್ಲ. ಮದುವೆ ವಿಚಾರದಲ್ಲಿ ಇಲ್ಲಿ ಸಪ್ತಮ ದಾಂಪತ್ಯ ದೋಷ ಇರೋದ್ರಿಂದ, ಈ ಶುಕ್ರನ ದೋಷ ಇರೋದ್ರಿಂದ ಮದುವೆಗೆ ವಿಳಂಬ ಆಗ್ತಕ್ಕಂಥದ್ದು, ಮದುವೆ ಆದರೂ ಹೆಂಡತಿಯ ಜೊತೆ ಒಂದಷ್ಟು ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು ಸಹ ಇಲ್ಲಿ ಕಾಣಿಸ್ತಾ ಇದೆ. ಇದು ಪೂರ್ವಾರ್ಜಿತ ಕರ್ಮ, ಪೂರ್ವ ಜನ್ಮದಲ್ಲಿ ಮಾಡತಕ್ಕಂಥ ಪಾಪ ಫಲದ ಪ್ರಕ್ರಿಯೆ ಇದು. ಸೊ ಹಂಗಾಗಿ ಈ ಒಂದು ಶುಕ್ರನ ಒಂದು ಫಲ ಪಡ್ಕೊಳ್ಬೇಕು, ಸಪ್ತಮ ದೋಷ ನಿವಾರಣೆ ಮಾಡ್ಕೋಬೇಕು ಅಂದ್ರೆ ಒಂದಷ್ಟು ವಿಚಾರವಾಗಿ ಇಲ್ಲಿ ಇಲ್ಲಿ ಮಾಂದಿ ಫಸ್ಟ್ ಶಾಂತಿ ಆಗ್ಬೇಕಾಗ್ತದೆ. ಮಾಂದಿ ಶಾಂತಿಗಾಗಿ ರುದ್ರನಿಗೆ ರುದ್ರಾಭಿಷೇಕ ಮಾಡಿಸ್ತಕ್ಕಂಥದ್ದು, ಶಿವನಿಗೆ ರುದ್ರಾಭಿಷೇಕ ಮಾಡಿಸ್ತಕ್ಕಂಥದ್ದು. ಕುಜ ಇಲ್ಲಿ ನಾಲ್ಕು ಐದರಲ್ಲಿರೋದ್ರಿಂದ ಅಷ್ಟು ಇಲ್ಲಿ ಆ ಅಷ್ಟಮನ ನೋಡ್ತಾ ಇದ್ದಾನೆ, ಸಪ್ತಮಾಧಿಪತಿ ಶುಕ್ರನ್ ನೋಡ್ತಾ ಇರೋದ್ರಿಂದ ಕುಜನಿಗೆ ಇಲ್ಲಿ ಕುಜ ಶಾಂತಿ, ಸುಬ್ರಹ್ಮಣ್ಯ ಸ್ವಾಮಿಗೆ ಅರ್ಚನೆ, ಪೂಜೆ, ಹೋಮ ಹವನಾದಿಗಳು ಮಾಡಿಸೋದ್ರಿಂದ ಖಂಡಿತವಾಗ್ಲೂ ಆ ಒಂದು ಮದುವೆ ಸಂತಾನ, ಮದುವೆ ವಿಚಾರದಲ್ಲಿ, ದಾಂಪತ್ಯ ವಿಚಾರದಲ್ಲಿ ಒಂದಷ್ಟು ಅನುಕೂಲ ಆಗ್ತದೆ. ಬೇಗನೆ ಮದುವೆಗೆ ಖಂಡಿತವಾಗ್ಲೂ ಆ ಒಂದಷ್ಟು ದಾರಿ ಸಿಗುತ್ತಕ್ಕಂಥದ್ದು, ಶುಭ ಕಾರ್ಯಗಳು ನಡೀತಕ್ಕಂಥದ್ದು ಜೀವನದಲ್ಲಿ ಆಗ್ತದೆ. ನಂತರ ಸಪ್ತಮಾಧಿಪತಿ ಶುಕ್ರ ಎಂಟಕ್ಕೆ ಬಂದಿರೋದ್ರಿಂದ ಬಿಫೋರ್ ಮ್ಯಾರೇಜ್, ಮದುವೆಗೂ ಮುಂಚೆ ಇವರು ಕದಳಿ ವಿವಾಹ ಅಂತ ಮಾಡಿಸ್ಕೋಬೇಕಾಗ್ತದೆ, ಬಾಳೆ ಗಿಡಕ್ಕೆ ಮದುವೆ ಮಾಡಿಸ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಜಾತಕದಲ್ಲಿ ಇದೊಂದು ದೋಷ ಬಗೆ ಬಗೆಹರಿಸ್ಕೊಳ್ಳೋದಕ್ಕೆ ಇರ್ತಕ್ಕಂಥ ಪರಿಹಾರಗಳು. ನಂತರ ಇನ್ನು ಜಾತಕದಲ್ಲಿ ಒಂಬತ್ತನೇ ಮನೆ ಅಧಿಪತಿ ಚಂದ್ರ ಲಗ್ನಾಧಿಪತಿ ಜೊತೆ ಕುಜನ ಜೊತೆ ಪಂಚಮದಲ್ಲಿ ಇರ್ತಕ್ಕಂಥದ್ದು ನಿಜವಾಗ್ಲೂ ಇವರಿಗೆ ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ, ಹೈಯರ್ ಎಜುಕೇಶನ್ ಕೊಡುತ್ತೆ, ಜೀವನದಲ್ಲಿ ಒಂದಷ್ಟು ಸಾಧನೆ ಮಾಡೋದಕ್ಕೆ, ಸಕ್ಸಸ್ ಆಗೋದಕ್ಕೆ, ಶ್ರೀಮಂತಿಕೆ ಬರೋದಕ್ಕೆ, ಭೂಮಿ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದೇ, ಬಿಸ್ನೆಸ್ ಅಲ್ಲಿ ಲಾಭ ಆಗ್ತಕ್ಕಂಥದ್ದಕ್ಕೆಲ್ಲ ಸಂಪೂರ್ಣವಾಗಿ ಫಲ ಕೊಟ್ಟೇ ಕೊಡುತ್ತೆ. ಇನ್ನು ಇವರ ಜಾತಕದಲ್ಲಿ ನೋಡಿ, ಕರ್ಮಸ್ಥಾನಾಧಿಪತಿ ರವಿ, ರವಿ ಸಿಂಹರಾಶಿಯಲ್ಲಿ ಹದಿನೈದು ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು. ಆ ಸಿಂಹರಾಶಿಯಲ್ಲಿ ಇರ್ತಕ್ಕಂಥ ರವಿ ತನ್ನ ಸ್ವಂತ ಮನೆಯಲ್ಲೇ ಇರ್ತಕ್ಕಂಥದ್ದು, ಜೊತೆಯಲ್ಲಿ ಕೇತು ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ನಂತರ ಬುಧನು ಸಹ ಹತ್ತನೇ ಭಾವಕ್ಕೆ ಬಂದ. ಬುಧ ಕನ್ಯಾ ರಾಶಿಯಲ್ಲಿ ಐದು ಡಿಗ್ರಿಯಲ್ಲಿ ಇರೋದ್ರಿಂದ ಹತ್ತನೇ ಮನೆಗೆ ಬರ್ತಾನೆ. ಯಾಕಂದ್ರೆ ಹನ್ನೊಂದು ಡಿಗ್ರಿವರೆಗೂ ಆಲ್ಮೋಸ್ಟ್ ಕನ್ಯಾ ರಾಶಿಯಲ್ಲಿ ಹತ್ತನೇ ಭಾವನೆ ಇರುತ್ತೆ. ಸೊ ಹಾಗಿರೋ ಕಾರಣ ಐದು ಡಿಗ್ರಿಯಲ್ಲಿ ಬುಧ ಇರೋದ್ರಿಂದ ಸಿಂಹರಾಶಿ ಅಂದ್ರೆ ಹತ್ತನೇ ಭಾವಕ್ಕೆ ಬರ್ತಾನೆ. ಹತ್ತನೇ ಭಾವಕ್ಕೆ, ಹತ್ತನೇ ಭಾವದಲ್ಲಿ ರವಿ ಇದ್ದಾನೆ, ಕೇತು ಇದ್ದಾನೆ. ಸೊ ಬುಧ ಗ್ರಹನೂ ಇರೋದ್ರಿಂದ ಖಂಡಿತವಾಗ್ಲೂ ಇವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಯಶಸ್ಸಾಗ್ತದೆ, ಸಕ್ಸಸ್ ಸಿಗುತ್ತೆ, ಅತ್ಯಂತ ಹೆಚ್ಚು ಧನಲಾಭ ಆಗ್ತದೆ. ಮತ್ತೆ ಒಂದಲ್ಲ ಎರಡಲ್ಲ ನಾನಾ ಥರ ಒಂದು ಬಿಸ್ನೆಸ್ ಮಾಡೋದಕ್ಕೆ ದಾರಿ ಮಾಡಿಕೊಡುತ್ತೆ. ಆಪ್ಷನ್ಸ್ ಇದೆ ಅವರಿಗೆ, ಎಷ್ಟು ಬೇಕಾದರೂ ಬಿಸ್ನೆಸ್ ಮಾಡ್ಬೋದು. ಯಾಕೆ ಅಂದ್ರೆ ಶನಿ ತಾನಿರೋ ಜಾಗದಿಂದ ಹತ್ತನೇ ದೃಷ್ಟಿಯಿಂದ ಹತ್ತನೇ ಮನೆ ನೋಡ್ತಾ ಇದ್ದಾನೆ. ಶನಿ ಲಗ್ನದಿಂದ ಹತ್ತನೇ ದೃಷ್ಟಿಯಿಂದ ಈ ಹತ್ತನೇ ಭಾವ ನೋಡೋದ್ರಿಂದ, ಹತ್ತನೇ ಭಾವ ಮನೆ ಅಧಿಪತಿ ಹತ್ತರಲ್ಲೇ ಇರೋದ್ರಿಂದ ಒಂದಷ್ಟು ಸ್ವಂತ ಬಿಸ್ನೆಸ್ ಮಾಡ್ಬೋದು. ಕಮರ್ಷಿಯಲ್ ಆಗಿ ನಾನಾ ಥರ ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ಮಾಡಿ ಅತಿ ಹೆಚ್ಚು ಲಾಭ ಮಾಡ್ತಕ್ಕಂಥ ಎಲ್ಲಾ ರೀತಿಯ ಯೋಗಗಳು ಉಂಟಾಗ್ತದೆ. ಯಾವ ರೀತಿ ಅಂದ್ರೆ ಶನಿ ಗ್ರಹಕ್ಕೆ ಸಂಬಂಧಪಟ್ಟಂತ ಬಿಸ್ನೆಸ್ಸು, ಯಾಕಂದ್ರೆ ಶನಿ ದೃಷ್ಟಿ ಇರೋದ್ರಿಂದ ರವಿ ಗ್ರಹಕ್ಕೆ ಸಂಬಂಧಪಟ್ಟಂತ ಬಿಸಿನೆಸ್ಸು, ರಾಜಕೀಯಕ್ಕೂ ಸಹ ಹೋಗ್ಬೋದು ಇವರು. ಯಾಕಂದ್ರೆ ಬುಧಾದಿತ್ಯ ಯೋಗ ಹತ್ರಲ್ಲಿರೋದ್ರಿಂದ ಮತ್ತೆ ಲಗ್ನಾಧಿಪತಿ ಕುಜ ಪಂಚಮದಲ್ಲಿ ಒಂಬತ್ತನೇ ಮನೆಯ ಅಧಿಪತಿ ಜೊತೆ ಇರೋದ್ರಿಂದ ವಿಶೇಷವಾಗಿ ರಾಜಕೀಯದಲ್ಲಿ ಅತ್ಯಂತ ಹೆಚ್ಚು ಲಾಭ ಆಗ್ತದೆ ಇವರಿಗೆ. ರಾಜಕೀಯ ಆಗ್ತಕ್ಕಂಥದ್ದು, ರಾಜಕೀಯ ವ್ಯಕ್ತಿಗಳ ಸಂಬಂಧ ಉಂಟಾಗ್ತಕ್ಕಂಥದ್ದು, ರಾಜಕೀಯ ವ್ಯಕ್ತಿಗಳ ಇನ್ಫ್ಲೂಯೆನ್ಸ್, ಅವರ ಒಂದು ಆಸರೆ, ಅವರ ಒಂದು ಸಹಾಯ ಎಲ್ಲನೂ ಈ ವ್ಯಕ್ತಿಗೆ ಸಿಗ್ತಕ್ಕಂಥದ್ದು. ಮತ್ತೆ ರಾಜಕೀಯದಲ್ಲೂ ಯಶಸ್ಸು ಸಾಧನೆ ಮಾಡೋದಕ್ಕೆ ಟೈಮು ಎಲ್ಲ ಸಹ ಸುಂದರವಾಗಿ ಇವರಿಗೆ ಜಾತಕದಲ್ಲಿ ಎದ್ದು ಕಾಣಿಸ್ತಾ ಇದೆ. ವಿದೇಶಿ ಪ್ರಯಾಣ, ವಿದೇಶ ಸಂಚಾರ ಎಲ್ಲನೂ ಸಹ ಜಾತಕದಲ್ಲಿ ಅತಿ ಹೆಚ್ಚು ಇವರಿಗೆ ಕಾಣಿಸ್ತಾ ಇದೆ. ಹಾಗಿರೋ ಕಾರಣ ಹನ್ನೊಂದನೇ ಮನೆ ಅಧಿಪತಿಯಾಗಿ ಕರ್ಮಸ್ಥಾನಕ್ಕೆ ಬಂದಿರೋದ್ರಿಂದ ಖಂಡಿತವಾಗ್ಲೂ ಸಕ್ಸಸ್ ಅನ್ನೋದು, ಅತಿ ಹೆಚ್ಚು ಲಾಭ ಅನ್ನೋದು ಇವ್ರು ಮಾಡ್ತಕ್ಕಂಥ ಬಿಸ್ನೆಸ್ ಇಂದ ಉಂಟಾಗ್ತದೆ. ವಿಶೇಷವಾಗಿ ಇಲ್ಲಿ ಶುಕ್ರ ಶಾಂತಿ, ಶುಕ್ರ ಗ್ರಹಕ್ಕೆ ಶಾಂತಿ ಮಾಡಿಸ್ಕೋಬೇಕು. ಪ್ರತಿ ಶುಕ್ರವಾರ ಶುಕ್ರವಾರ ಯಾವುದಾದ್ರೂ ದುರ್ಗಾದೇವಿಗೋ ಲಕ್ಷ್ಮೀ ದೇವಿಗೋ ಕುಂಕುಮಾರ್ಚನೆ ಮಾಡಿಸಿ ಕೆಲವೊಂದು ಮುತ್ತೈದರಿಗೆ, ಐದು ಜನ ಮುತ್ತೈದರಿಗೆ ಬಾಗಿನ ಕೊಡಿಸ್ತಕ್ಕಂಥದ್ದು, ಇವೆಲ್ಲ ಮಾಡ್ಕೊಳ್ಳೋದ್ರಿಂದ ಶುಕ್ರವಾರ ಶುಕ್ರವಾರ ಈ ಶುಕ್ರನು ಶಾಂತಿ ಆಗ್ತಾನೆ, ಸಣ್ಣ ದಾಂಪತ್ಯ ದೋಷ ಬಗೆಹರಿಯುತ್ತೆ. ಕುಜನ ಶಾಂತಿ ಮಾಡೋದ್ರಿಂದ ಕುಜನ ಕೆಟ್ಟ ದೃಷ್ಟಿ ನಿವಾರಣೆ ದೋಷ ಕಡಿಮೆ ಆಗ್ತದೆ. ರುದ್ರನ ಇಲ್ಲಿ ಮಾಂದಿ ದೋಷಕ್ಕೆ ಶಿವನಿಗೆ, ಶಿವಲಿಂಗಕ್ಕೆ ರುದ್ರಾಭಿಷೇಕ ಮಾಡಿಸೋದ್ರಿಂದ ಈ ಮಾಂದಿ ದೋಷಗಳು ಸಹ ನಿವಾರಣೆ ಆಗ್ತದೆ. ಇನ್ನು ನವಾಂಶ kundali ನೋಡಿದರೆ ಲಗ್ನ ಬಂದು ಕುಂಭ ಲಗ್ನ ಬರ್ತದೆ. ಲಗ್ನದಲ್ಲೇ ಚಂದ್ರ ಇರತಕ್ಕಂಥದ್ದು, ಆರನೇ ಮನೆಯ ಅಧಿಪತಿ ಲಗ್ನಕ್ಕೆ ಬಂದಿರತಕ್ಕಂಥದ್ದು. ಅಷ್ಟಮಾಧಿಪತಿ ಮತ್ತೆ ಪಂಚಮಾಧಿಪತಿ ಬುಧ ಲಗ್ನದಲ್ಲಿರ್ತಕ್ಕಂಥದ್ದು. ಒಂದು ಸಣ್ಣ ಪುಟ್ಟ ಲೋಪದೋಷನೂ ಇದೆ. ಅದೇ ರೀತಿ ಲಗ್ನಾಧಿಪತಿ ಶನಿ ಜಾತಕದಲ್ಲಿ ಮೂರನೇ ಮನೆಯಲ್ಲಿ ಗುರು ಜೊತೆ ಇರ್ತಕ್ಕಂಥದ್ದು. ಇಲ್ಲಿ ಆ ಇದರಲ್ಲಿ ಅಂದ್ರೆ ನವಾಂಶದಲ್ಲಿ ಲಗ್ನಾಧಿಪತಿ ಶನಿ ನೀಚ ಆಗಿದ್ದಾನೆ. ಇಲ್ಲಿ ಲಗ್ನದಲ್ಲೇ ಇದ್ದಾನೆ, ನವಾಂಶದಲ್ಲಿ ನೀಚ ಆಗಿದ್ದಾನೆ, ಜೊತೆಲಿ ರಾಹು ಇದ್ದಾನೆ, ಜೊತೆಲಿ ಗುರು ಇದ್ದಾನೆ. ಸೊ ಹಂಗಾಗಿ ಒಂದು ಸ್ಟ್ರಗಲ್ ಇರುತ್ತೆ, ಬೇಗನೆ ಜೀವನದಲ್ಲಿ ಸಕ್ಸಸ್ ಅನ್ನೋದು ಬೇಗನೆ ಸಿಗೋದಿಲ್ಲ, ಸ್ವಲ್ಪ ಕಾಟ ಕೊಡುತ್ತೆ. ದಾಂಪತ್ಯ ವಿಚಾರದಲ್ಲೂ ಸ್ವಲ್ಪ ಕಾಟ ಕೊಡುತ್ತೆ. ಯಾಕೆಂದ್ರೆ ಲಗ್ನಾಧಿಪತಿಗೆ ದುಸ್ಥಾನಾಧಿಪತಿ ಆಗಿರ್ತಕ್ಕಂಥ ಚಂದ್ರ ಮತ್ತೆ ಅಷ್ಟಮಾಧಿಪತಿ ಬುಧ ಲಗ್ನದಲ್ಲಿರೋದ್ರಿಂದ ಬೇಗನೆ ಬ ದಾಂಪತ್ಯಕ್ಕೆ ಫಲ ಕೊಡೋದಿಲ್ಲ. ಇವರ ಜಾತಕದಲ್ಲಿ ಶುಕ್ರ ವರ್ಗೋತ್ತಮ ಆಗಿದೆ, ಶುಕ್ರನಿಂದ ಇಲ್ಲಿ ಫಲ ಒಳ್ಳೆ ಫಲ ಸಿಗುತ್ತೆ. ಅಷ್ಟಮದಲ್ಲಿದ್ರೂ ಸಹ ಒಂದಷ್ಟು ವಿಚಾರಗಳಿಗೆ ಒಳ್ಳೆ ಫಲನ ಶುಕ್ರ ಕೊಡ್ತಾನೆ, ಆದರೆ ಶುಕ್ರ ಶಾಂತಿ ಮಾಡಿಕೊಳ್ಳೇಬೇಕಾಗ್ತದೆ. ನಂತರ ರವಿಗ್ರಹ ಜಾತಕದಲ್ಲಿ ನೋಡಿ, ರವಿ ಇಲ್ಲಿ ಭಾವಕುಂಡಲಿಯಲ್ಲಿ ಸಿಂಹರಾಶಿಯಲ್ಲಿ ಹತ್ತನೇ ಭಾವದಲ್ಲಿದ್ದಾನೆ, ನವಾಂಶದಲ್ಲಿ ಸಿಂಹರಾಶಿಯಲ್ಲಿ ಏಳನೇ ಭಾವಕ್ಕೆ ಬಂದ. ಸೊ ಎರಡು ವಿಚಾರ ಎರಡು ಕುಂಡಲಿಯಲ್ಲೂ ಕೇಂದ್ರ ಸ್ಥಾನಗಳಲ್ಲೇ ಇರೋದ್ರಿಂದ ಮತ್ತೆ ವರ್ಗೋತ್ತಮ ಆಗಿರೋದ್ರಿಂದ ಸಿಂಹರಾಶಿಯಲ್ಲಿ ರವಿಗ್ರಹದಿಂದ ಅತ್ಯಂತ ಹೆಚ್ಚು ಧನಲಾಭ ಆಗ್ತದೆ. ಸೊ ಇವರು ರಾಜಕೀಯವಾಗಿ ಮತ್ತೆ ವಿಚಾರ ಸಮಾಜದಲ್ಲಿ ರಾಜಕೀಯ ವ್ಯಕ್ತಿಗಳಿಂದ ವಿಶೇಷವಾದ ಸರ್ಕಾರ ವಿಚಾರದಿಂದ ಅತಿ ಹೆಚ್ಚು ಲಾಭ ಪಡ್ಕೋಬಹುದು. ಎಜುಕೇಶನ್ ಮಾಡಿದ್ರೆ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಒಂದು ಎಕ್ಸಾಮ್ಸ್ ಕಟ್ಟತಕ್ಕಂಥದ್ದು, ಸರ್ಕಾರಿ ಕೆಲಸಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಸಹ ಇವ್ರು ಮಾಡಿದ್ರೆ ಅನುಕೂಲ ಆಗ್ತಾ ಇತ್ತು. ಸೊ ವಿಶೇಷವಾಗಿ ರಾಜಕೀಯದ ರಾಜ ಒಂದು ಏನಂತೀವಿ ನಾವು, ವಿಶೇಷವಾಗಿ ಸೂರ್ಯನಿಂದ ಬರ್ಬೇಕಾಗಿರ್ತಕ್ಕಂಥ ಎಲ್ಲಾ ಉತ್ತಮ ಫಲಗಳನ್ನ ಪಡ್ಕೊಳ್ಳೋದಕ್ಕೆ ಇವರು ಜಾತಕದಲ್ಲಿ ರವಿಯಿಂದ ಉತ್ತಮವಾದಂತ ಯೋಗ ಇಲ್ಲಿ ಕಾಣಿಸ್ತಾ ಇದೆ. ನಂತರ ಇವರಿಗೆ ಪ್ರೆಸೆಂಟ್ ನಡೀತಾ ಇರತಕ್ಕಂಥದ್ದು ರವಿ ಮಹಾದಶೆ. ಈ ರವಿ ಮಹಾದಶೆಯಲ್ಲಿ ಪ್ರೆಸೆಂಟ್ ರವಿ ಮಹಾದಶೆ ತುಂಬಾ ಚ ಉತ್ತಮವಾಗಿ ರಾಜಯೋಗನೇ ಇದೆ. ರವಿ ರವಿ ಹತ್ತನೇ ಮನೆ ಕರ್ಮಸ್ಥಾನದಲ್ಲಿ ಇರ್ತಕ್ಕಂಥದ್ದು ಮತ್ತೆ ವರ್ಗೋತ್ತಮ ಆಗಿರೋದ್ರಿಂದ ಅತ್ಯಂತ ಹೆಚ್ಚು ರಾಜ ರಾಜಯೋಗ ಕೊಡುತ್ತೆ. ಯಾಕೆಂದ್ರೆ ಬುಧ ಜೊತೆಲಿರೋದ್ರಿಂದ ಬುಧಾದಿತ್ಯ ಯೋಗ ಉಂಟಾಗ್ತದೆ. ಯಾರ ಜಾತಕದಲ್ಲಿ ಬುಧಾದಿತ್ಯ ಯೋಗ ಇರುತ್ತೋ ಅವರು ಉದ್ಯೋಗದಲ್ಲಿ ಹೆಚ್ಚು ಸಾಧನೆ ಮಾಡ್ತಾರೆ, ಅತ್ಯಂತ ಹೆಚ್ಚು ಶ್ರೀಮಂತಿಕೆನ ಧನಯೋಗ ನೋಡ್ತಾರೆ, ವಿದೇಶ ಪ್ರಯಾಣ ಮಾಡ್ತಾರೆ, ಮತ್ತೆ ಅವರ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ, ದೊಡ್ಡದಾಗಿ ಬೆಳೆಸೋದಕ್ಕೆ ತುಂಬಾ ಅನುಕೂಲ ಆಗ್ತದೆ. ರಾಜಕೀಯ ಪ್ರವೇಶಕ್ಕೂ ತುಂಬಾ ಅನುಕೂಲ ಮಾಡಿಕೊಡುತ್ತೆ. ನಂತರ ನೋಡಿ, ಈ ರವಿ ದಶೆಯಲ್ಲಿ ರವಿ ದಶೆ ಆ ಮೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು, ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಮೇ ತಿಂಗಳವರೆಗೂ ಇರುತ್ತೆ. ರವಿ ದಶೆಯಲ್ಲಿ ರಾಹು ಭುಕ್ತಿ ಆಲ್ಮೋಸ್ಟ್ ಜೂನ್ ಇಪ್ಪತ್ನಾಲ್ಕು ಈ ತಿಂಗಳಿಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು, ಮೂವತ್ತು ತಾರೀಕು ಸ್ಟಾರ್ಟ್ ಆಗ್ತದೆ. ಸ್ಟಾರ್ಟ್ ಆಗಿ ಎರಡ್ ಸಾವಿರದ ಇಪ್ಪತ್ತೈದು ಆ ಮೇ ತಿಂಗಳವರೆಗೂ ಇರುತ್ತೆ. ಅಂದ್ರೆ ಇನ್ನೂ ಒಂದು ವರ್ಷಗಳ ಕಾಲ ಇರ್ತಕ್ಕಂಥದ್ದು. ಆಲ್ಮೋಸ್ಟ್ ಒಂದು ವರ್ಷಗಳ ಕಾಲ ಇವರಿಗೆ ರಾಹು ಭುಕ್ತಿನೇ ಇರುತ್ತೆ. ಸೊ ರವಿ ದಶೆಯಲ್ಲಿ ರಾಹು ನಾಲ್ಕರಲ್ಲಿರೋದ್ರಿಂದ, ರವಿ ಹತ್ತನೇ ಮನೆಯಲ್ಲಿರೋದ್ರಿಂದ ಖಂಡಿತವಾಗ್ಲೂ ಬಿಸ್ನೆಸ್ ಅಲ್ಲಿ, ರಾಜಕೀಯದಲ್ಲಿ ಎಲ್ಲಾ ರೀತಿಯ ಉತ್ತಮ ಫಲಗಳನ್ನ ಕೊಟ್ಟೇ ಕೊಡುತ್ತೆ. ನಂತರ ಈ ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೂ ರವಿ ದಶೆಯಲ್ಲಿ ಗುರುಭುಕ್ತಿ ಇರುತ್ತೆ, ಅದು ಓಕೆ, ಏನ್ ತೊಂದರೆ ಇಲ್ಲ. ಶನಿ ಭುಕ್ತಿ ಅದು ಓಕೆ, ಆದ್ರೆ ಶನಿ ಭುಕ್ತಿ ಸ್ವಲ್ಪ ನವಾಂಶದಲ್ಲಿ ನೀಚ ಆಗಿರೋದ್ರಿಂದ ಈ ಶನಿ ಭುಕ್ತಿಯಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗ್ತದೆ. ನಂತರ ಬುಧನ ಭುಕ್ತಿ ಚೆನ್ನಾಗಿದೆ, ಕೇತು ಭುಕ್ತಿ ಚೆನ್ನಾಗಿದೆ, ಶುಕ್ರ ಭುಕ್ತಿ ಸ್ವಲ್ಪ ಕಾಟ ಕೊಡುತ್ತೆ. ಸೊ ಈ ಜಾತಕದ ವ್ಯಕ್ತಿಗೆ ಆ ರವಿ ದಶೆಯಲ್ಲಿ ಗುರು ಭುಕ್ತಿ ಓಕೆ, ಆ ಬುಧನ ಭುಕ್ತಿ ಲಾಭ ಕೊಡುತ್ತೆ, ಕೇತು ಭುಕ್ತಿ ಲಾಭ ಕೊಡುತ್ತೆ. ಶನಿ ಭುಕ್ತಿ ಮತ್ತೆ ಶುಕ್ರ ಭುಕ್ತಿ ಅಂದ್ರೆ ಶುಕ್ರ ಭುಕ್ತಿ ಅಂದ್ರೆ ರವಿ ದಶೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಕೊನೆಯ ಭಾಗದಲ್ಲಿ ಬರ್ತಕ್ಕಂಥದ್ದು ಶುಕ್ರ, ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಬರ್ತಕ್ಕಂಥದ್ದು ಶುಕ್ರ. ಹಾಗಾಗಿ ಈ ಶುಕ್ರ ಭುಕ್ತಿಯಲ್ಲಿ ವಿಶೇಷವಾಗಿ ದೇವಿ ಆರಾಧನೆ, ದೇವಿಗೆ ಕುಂಕುಮಾರ್ಚನೆ, ಮುತ್ತೈದರಿಗೆ ಬಾಗಿನ ಕೊಡ್ತಕ್ಕಂಥದ್ದು ಮಾಡ್ಕೊಳ್ಳೋದ್ರಿಂದ ಈ ಸ್ತ್ರೀ ದೋಷದಿಂದ ಸ್ವಲ್ಪ ಬಗೆಹರಿಸ್ಕೋಬಹುದು. ನಂತರ ರವಿ ದಶೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಮುಗಿದ ಮೇಲೆ ಆ ಮೇ ತಿಂಗಳಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಮೇಯಿಂದ ಚಂದ್ರ ಮಹಾದಶೆ ಸ್ಟಾರ್ಟ್ ಆಗ್ತದೆ. ಈ ಚಂದ್ರ ಮಹಾದಶೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಿಂದ ಆಲ್ಮೋಸ್ಟ್ ಎರಡ್ ಸಾವಿರದ ಮೂವತ್ತೊಂಬತ್ತು ಹತ್ತು ವರ್ಷಗಳ ಕಾಲ ಇರ್ತಕ್ಕಂಥದ್ದು. ಜಾತಕದಲ್ಲಿ ಚಂದ್ರ ಪಂಚಮದಲ್ಲಿ ನವಮ ಸ್ಥಾನಾಧಿಪತಿಯಾಗಿ ಪಂಚಮದಲ್ಲಿ ಲಗ್ನಾಧಿಪತಿ ಜೊತೆ ಇರೋದ್ರಿಂದ ಅದು ಶಶಿಮಂಗಳ ಯೋಗ ಉಂಟಾಗ್ತದೆ. ನವಾಂಶದಲ್ಲೂ ಲಗ್ನದಲ್ಲೇ ಇರೋದ್ರಿಂದ ಲಗ್ನ ಭಾವದ ಫಲ ಕೊಟ್ಟೇ ಕೊಡ್ತಾನೆ. ಆರನೇ ಮನೆ ಅಧಿಪತಿ ಆದ್ರೂ ಲಗ್ನ ಭಾವದ ಫಲ ಕೊಟ್ಟೇ ಕೊಡ್ತಾನೆ. ಮತ್ತೆ ಭಾವಕುಂಡಲಿಯಲ್ಲಿ ತುಂಬಾ ಉತ್ತಮವಾಗಿರ್ತಕ್ಕಂಥ ಯೋಗ ಇದೆ. ಪಂಚಮ ಒಂದು ಪೂರ್ವ ಪುಣ್ಯಸ್ಥಾನ, ಒಂಬತ್ತು ಬಂದು ಅದೃಷ್ಟ ಸ್ಥಾನ, ಭಾಗ್ಯಸ್ಥಾನ. ಈ ಎರಡು ಸ್ಥಾನಗಳಿಗೆ ಅಲ್ಲಿ ತಗೊಂಡಿರ್ತಕ್ಕಂಥ ಚಂದ್ರ ಕಾಂಬಿನೇಷನ್ನು ಜೊತೆ ಲಗ್ನಾಧಿಪತಿ ಕುಜ ಇರೋದ್ರಿಂದ ಈ ಜಾತಕದ ವ್ಯಕ್ತಿಗೆ ವಿಶೇಷವಾಗಿ ಅದೃಷ್ಟ ಕೈ ಹಿಡಿಯುತ್ತೆ. ಚಂದ್ರ ಮಹಾದಶೆಯಲ್ಲಿ ಒಂದಷ್ಟು ರಾಜಕೀಯವಾಗಿರ್ಬೋದು, ಬಿಸ್ನೆಸ್ ಅಲ್ಲಿ ಇರ್ಬೋದು, ಶ್ರೀಮಂತಿಕೆ ಅಂತಕ್ಕಂಥದ್ದು, ಅಧಿಕಾರ ಪ್ರಾಪ್ತಿ ಆಗ್ತಕ್ಕಂಥದ್ದು ಎಲ್ಲಾನು ಸಹ ರೀತಿಯಲ್ಲಿ ಉಂಟಾಗ್ತದೆ. ಆದರೆ ದಾಂಪತ್ಯ ವಿಚಾರದಲ್ಲಿ ಸಣ್ಣ ಪುಟ್ಟ ದೋಷ ಲೋಪದೋಷಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಲಗ್ನದಲ್ಲಿ ಮಾಂದಿ ಇರ್ತಕ್ಕಂಥದ್ದು, ಲಗ್ನಾಧಿ ಸಪ್ತಮಾಧಿಪತಿ ಹೋಗಿ ಎಂಟು ಕೂತ್ಕೊಂಡಿರ್ತಕ್ಕಂಥದ್ದು, ಸಪ್ತಾಧಿ ಸಪ್ತಮಾಧಿಪತಿ ಶುಕ್ರನ ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಇರೋದ್ರಿಂದ ಇವರ ಹೆಂಡತಿ ವಿಚಾರದಲ್ಲಿ ಅಂದ್ರೆ ದಾಂಪತ್ಯ ಸುಖ ಅಂತಕ್ಕಂಥದ್ದು, ದಾಂಪತ್ಯ ಜೀವನ ಅಂತಕ್ಕಂಥದ್ದು ಅಷ್ಟು ಉತ್ತಮ ಇರೋದಿಲ್ಲ. ಮದುವೆ ಡಿಲೇ ಡಿಲೇ ಆಗ್ತಕ್ಕಂಥದ್ದು. ಮದುವೆ ಆದ್ರೂ ಹೆಂಡತಿ ಜೊತೆ ಒಂದಷ್ಟು ಹೊಂದಾಣಿಕೆ ವಿಚಾರದಲ್ಲಿ, ಪ್ರೀತಿ ವಿಚಾರದಲ್ಲಿ ಆಗ ಸಾಮರಸ್ಯ ಉಂಟಾಗೋದಿಲ್ಲ. ಅದನ್ನು ಬಿಟ್ಟರೆ ಇವರು ಅತ್ಯಂತ ಹೆಚ್ಚು ರಾಜಯೋಗನ, ಜೀವನನ ಸಂತೃಪ್ತಿಯಾಗಿ ಅನುಭವಿಸೋದಕ್ಕೆ ಇರ್ತಕ್ಕಂಥ ಏಕೈಕ ಮಾರ್ಗ ಅಂದ್ರೆ ಕರ್ಮಸ್ಥಾನ, ಕರ್ಮಯೋಗ ಅತ್ಯಂತ ಹೆಚ್ಚು ರಾಜಯೋಗ ಕೊಡುತ್ತೆ. ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಕೀರ್ತಿ, ಪ್ರಶಂಸೆ, ಸಾಧನೆ ಮಾಡ್ಕೊಳ್ತಕ್ಕೆಲ್ಲಾ ಯೋಗಗಳು ಇರ್ತಕ್ಕಂಥದ್ದೇ ಇವರಿಗೆ ರವಿ, ಕೇತು, ಬುಧ ಹತ್ತನೇ ಮನೆ ಇರ್ತಕ್ಕಂಥ ಅತ್ಯಂತ ರಾಜಯೋಗ ಕೊಡುತ್ತೆ, ಶ್ರೀಮಂತಿಕೆ ಕೊಡುತ್ತೆ, ಅಧಿಕಾರ ಕೊಡುತ್ತೆ. ಸೊ ಇದು ಅತ್ಯಂತ ರಾಜಯೋಗ ಇರ್ತಕ್ಕಂಥ ಜಾತಕ ಆಗಿದೆ. ಸೊ ಬುಧಾದಿತ್ಯ ಯೋಗ ಇವ್ರ ಜೀವನ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಸೊ ಇದು ಈ ಒಂದು ಸಣ್ಣ ಜಾತಕ ವಿಮರ್ಶೆಗಳಿದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.